ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ, ಎಲ್ಲರೂ ಹೆಂಗದಿರಿ? ನಾವು ಒಂಥರ ಮಂದಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೋತೀನಿ. ಬರ್ರಿ, ಇದು ವ್ಲಾಗ ಮಂಗಳವಾರದಿಂದ ಐತಿ, ಏನೇನು ಆಗ್ತದೆ ಅಂತೇಳಿ ತೋರಿಸ್ತೀನಿ ಕಂಟಿನ್ಯೂ ಆಗಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಮೊದಲನೇ ಸಾರಿ ನೋಡಕತ್ತೀರಂದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಕನೆಕ್ಟ್ ಆಗ್ರಿ, ಹಾಗೆ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿರಿ. ವಿಡಿಯೋ ಭಾಳ ಲಾಂಗ್ ಇರಲ್ಲ, ಸಣ್ಣದು ಒಂದು ಹತ್ತು ನಿಮಿಷದ ಒಳಗಡೆ ಇರ್ತೈತಿ. ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ಪೂರ್ತಿ ನೋಡ್ರಿ, ಸಪೋರ್ಟ್ ಮಾಡಿರಿ ನನಗೆ.
ಕಾಲಿಗೆ ಏನು ಮಾಡ್ಕೊಂಡು ಅಭಿ ಹೊರಗೆ ಹೋಗ್ಯಾನಲ್ಲ, ಅವನಿಗೆ ಕರ್ಸ, ಅವನಿಗೂ ಊಟ ಮಾಡಿಸ್ತೀನಿ ತಮ್ಮ.
ನಮ್ಮ ಸಂಸ್ಕೃತಿಗೆ ಹದಿನೈದು ದಿನ ಆರಾಮಿಲ್ಲಾರ ಸಲುವಾಗಿ ಸಾಲಿ ಬಿಡಿಸಿದ್ದೇವಲ್ರಿ.
ಸಾಲಿಗೀಗ
ಹೊಳ್ಳೆಗೆ ಸಾಲಿಗೆ ಹೋಗಿರಲಿಲ್ಲ.
ಯಾವ ರೂಪಾಯಿ ನಡಿತೈತೆ?
ಆಮೇಲೆ ಈಗ ಹೇಳಲಾರ್ದ ಕೇಳಲಾರ್ದ ಆಕಿಗೆ ಒಬ್ಬಾಕೆ ಕಳಿಸ್ಬಿಟ್ಟೆವು ಅಂದ್ರೆ ಹೊಡಿತಾರ ಅಂಜಿಕೆ ಐತಿ.
ನೀನು ತೋಡಿದಿ, ಹಾಗೆ ಇಟ್ಕೊಂಡಿದಿ ತೋರಕ
ಅದಕ್ಕೆ ಆಕಿಗೆ ಸಾಲಿ ತನ ಬಿಟ್ಟು ಬಂದು ಸರ್ಗೆ ಮೇಡಮ್ ಅವ್ರಿಗೆ ಹೇಳ ಬಾ ಮಮ್ಮಿ ಅಲ್ಲಕತ್ತಾಳ.
ಇದು ಮನ್ಯಾಗ ಇಟ್ಟು ಹೋಗ್ಸಂಗ್ ಯಾಕಂತ ಹೇಳಿ ಬರೋಣ ತಿನ್ನಮು.
ಹಾಗಾಗಿ ಮತ್ತು ಆಕಿಗೆ ಒಂದು ಸ್ವಲ್ಪ ಸಾಲಿಗೆ ಅದು ಬಿಟ್ಟು ಅವ್ರಿಗೆ ಹೇಳಿ ಬರ್ತೀವಿ ರೀ.
ಕುಂದ್ರಿ.
ಈಗ ಆರಾಮಾಗೈತೆ ಆಕಿಗೆ. ಬೇಷ್ ಒಂದು ಹದಿನೈದು ದಿನನೇ ಐತೆ ಆಕಿಗೆ ಸಾಲಿ ಬಿಡಿಸಿ, ಸಾಲಿಗೆ ಹೋಗಿರಲಿಲ್ಲ.
ಹಿಂಗೆ ಹೊಳ್ಬೇಕು ಈ ಕಡೆ ಬೆಳಕಿಗೆ, ಈ ಕಡೆ ಹೊಳ ಪಿಂಕಿ.
ಇವತ್ತು ಫಸ್ಟ್ ಹೊಂಟಾಳ. ಮತ್ತು ಜಾನ್ವಿಗೂ ಒಂದು ಸ್ವಲ್ಪ ನೆಗಡಿ ಬಂದಂಗೆ ಆಗಕತ್ತೈತಿ, ಅವೇ ಔಷಧ ಹಾಕ್ಬೇಕಂತ ಅನ್ಕೊಂಡಿನಿ. ಇಬ್ಬರು ರೆಡಿಯಾಗಿ ಕೂತಾರ, ರೆಡಿ ಮಾಡೀನಿ ಅವರಿಗೆ.
ಬೀಳ್ತಿ ಸಾವಕಾಶ ಹಂಗೆ.
ನಾನು ಒಂದು ಸ್ವಲ್ಪ ಊಟ ಗೀಟ ಮಾಡ್ಬೇಕಂತ ಅನ್ಕೊಂಡೆ, ಆದ್ರೆ ಲೇಟ್ ಆಗ್ತದೆ ಅಳ್ಳಾಕತ್ತಾಳ.
ಈ ಕಡೆ ನೋಡಮ್ಮ, ಈ ಕಡೆ ನೋಡಮ್ಮ ಜುಟ್ಲ.
ಒಯ್ದು ಆಕಿಗೆ ಬಿಟ್ಟು ಬರಬೇಕು. ಇಬ್ಬರು ಎರಡು ಕಡೆ ಜಡಿ ಹಾಕೊಂಡಾರ ನೋಡ್ರಿ.
ಹಾಂ, ಚಂದಾಗೈತಿ.
ಜಡಿ ಹಾಕೋತೀನಿ ಅಂತ ಹಠ ಮಾಡಾಕತ್ತರು. ಭಾಳ ದಿನ ಆಗೈತಿ ಜಡಿ ಹಾಕೊಂಡಿಲ್ಲ, ಹಾಕು ಹಾಕನ ಹಾಕಿನಿ.
ಎರಡು ಜಡಿ ಹಾಕೊಂಡ್ರಿ, ಚಂದಾಗೈತಿ.
ಇವತ್ತು ಶಾಲೆಗೆ ಹೋಗ್ತಾರೆ, ಬಿಟ್ಟು ಬರ್ತೀನಿ ರೀ ಅವ್ರಿಗೆ.
ನಿನ್ನ ಟಿಫಿನ ಬಾ ಕಟ್ತೀನಿ.
ನನ್ನ ಬರೀ ಒಂದು ಪಲ್ಯ ಕಟ್ಟುವ ಪಲ್ಯ ಪಲ್ಯ.
ಬರೀ ಪಲ್ಯ, ಬರೀ ಪಲ್ಯ ಕಟ್ ಚಪಾತಿ ಕಟ್ಕೊಂಡು, ಬರೀ ಪಲ್ಯ ಏನವ, ಚಪಾತಿ ಕಟ್ಕೊಂಡೆಲ್ಲ
ಹಾ, ಬಡಿ ಪಲ್ಯ. ಹ್ಮ್ ಚಪಾತಿ ತಗೊಂಡಿ ಏನತ್ತಿದ್ರು ತಗೊಂಡಿ, ನೀವು ತಗೊಂಡ್ತೀರಿ ಹಾಕೊಂಡಿಟ್ಟೇನಿ.
ನೋಡು ಎಷ್ಟು ಉಂತಿ, ಮತ್ತೆ ಊರ್ದು ಹಾಕನ ಉಳಿತು ಬಿಟ್ಟಿತು ಅನ್ಕೋತ.
ನಿನ್ನೆ ನಿನ್ನೆ ನಾ ಬರೇ ಒಣ ಇದು ತಿಂದೀನಿ, ಒಣ ಚಪಾತಿ.
ಏನು ಏಕ
ಮತ್ತೇನೂ ಇಲ್ಲ ಅದ್ರ ಜೊತೆ
ಏನೂ ಹಾಕಿಲ್ಲ,
ಪಲ್ಯ.
ಖಾಲಿ ಆಗಿತ್ತು.
ಹ್ಮ್ ಹ್ಮ್ ಪಲ್ಯ.
ಮತ್ತು ನೀನೇ ಅಲ್ಲ ಸರ್, ಒಟ್ಟು ಪಲ್ಯ ಉಳಿತಾದ್ರೆ ಎಲ್ಲರೂ ತಿಲ್ಲಾಕ ಹಚ್ತಾರ, ಒಟ್ಟು ಇಡಬೇಡತ್ತಾರ ಅಂತೇಳಿ ನೀನೇ ಸ್ವಲ್ಪ ಹಾಕನ ಸ್ವಲ್ಪ ಹಾಕಿನ,
ಸ್ವಲ್ಪ ಇದ್ರೆ ಒಣ ಚಪಾತಿ ತಿಂತೇನೆ.
ಒಣಗಿ ಉಳಿಬಾರ್ದನು.
ಹ್ಮ್ ನಾ ಅನ್ನ ಒಟ್ಟು ಉಣ್ತೀನಿ.
ಹ್ಞೂ ಹ್ಞೂ ಬಾಯ್ ಮಾಡಬಿ.
ಬಾಯ್ ಬಾಯ್.
ಶಕ್ಕು ಬಾಯ್ ಎತ್ ನೋಡಿ.
ನನಗೆ ಬಿಟ್ಟು ಬರ್ಲಾಕತ್ತಿದ್ದಳ್ರಿ, ಹಾಗಾಗಿ ಬಿಟ್ಟು ಬರ್ಬೇಕಂತ ಅನ್ಕೊಂಡಿದ್ದೆ. ಆಮೇಲೆ ಅವ್ರ ಅಕ್ಕ ಅವರು ಇಬ್ಬರು ಜೋಡಿಯಾಗಿ ತಾವೇ ಹೋದರು, ನಾನು ಬಿಡ್ಲಕ್ಕೆ ಹೋಗಲಿಲ್ಲ. ನನಗೂ ಟೈಮ್ ಆಗಿತ್ತು, ಒಂಬತ್ತುವರೆ ಗಂಟೆ ಅಷ್ಟಿಗೆ ಆಚೆ ಕಡೆ ಇರ್ಬೇಕಂತ ಹೇಳಿದರು. ಯಾಕಂದ್ರೆ ಫ್ಯಾಕ್ಟ್ರಿಯಲ್ಲಿ ಬ್ಲಡ್ ಕ್ಯಾಂಪ್ ಐತಿ, B P sugar blood camp, ಆಮೇಲೆ ಇ ಸಿ ಜಿ ಅದು ಮಾಡೋದು ಉಚಿತ ಆರೋಗ್ಯ ಶಿಬಿರ ಐತಿ. ಹಾಗಾಗಿ ಶುಗರ್ ಫ್ಯಾಕ್ಟ್ರಿಗೆ ಹೋಗೋರು ಅದೀವಿ.
ಅದಕ್ಕೆ ನಾನು ರೆಡಿ ಆಗ್ಲಕತ್ತೀನಿ. ಊಟ ಅದೆಲ್ಲ ಮಾಡೀನಿ, ಯಾಕಂದ್ರೆ ಲೇಟ್ ಆಯ್ತಂದ್ರೆ ಮತ್ತು ಹಸಿವಾಗ್ಬಿಡ್ತೈತಿ. ಮೊದಲೇ ತಲೆ ಒಂದು ನೋಸಕತ್ತದ, ಅದೇ ಏನೋ ನೆಗಡಿ ಒಟ್ಟು ಕಿತ್ಕೊಂಡು ಹೋಗಲಾಗೈತಿ. ಮನ್ಯಾಗ ನೆಗಡಿ ಅಂದ್ರೆ ಸಾಂಕ್ರಾಮಿಕ ರೋಗ ಇರ್ತೈತಲ್ರಿ, ಒಬ್ರದಿಂದ ಒಬ್ರಿಗೆ ಬರ್ತೈತಿ ಅದು. ಹಂಗೆ ಒಬ್ರದಿಂದ ಒಬ್ರಿಗೆ ಮನ್ಯಾಗೆ ಸುತ್ತ ಹರ್ದಂಗೆ ನಡ್ತದ. ಆಮೇಲೆ ಅಲ್ಬೆಂಡಜೋಲ್ ಗುಳ್ಗೆ ಹೇಳಿದ್ರು, ನೆನಪಿರ್ಲಿಲ್ಲ, ಬಾಗ್ಲ ಹಾಕಿ ಹಾಗೆ ಹೊಂಟಿದ್ದೆ. ಮತ್ತೆ ಪಟ್ನೆ ಹೊಳ್ಳಿ ವಾಪಸ್ ಬಂದು ಬಾಗ್ಲ ತೆಗೆದು ಮತ್ತೆ ಅಲ್ಬೆಂಡಜೋಲ್ ಗುಳ್ಗೆ ತೊಗೊಂಡು ಹೊಂಟೀವ್ರಿ. ಈಗ ನಡ್ಕೋತಾ ಆಚೆ ಕಡೆ ನಾಲ್ಕು ತನಕ ಹೋಗಿ ಅಲ್ಲಿದಿಂದ ನೋಡೋಣ ಆಟೋದು ಮಾಡ್ತೀನಿ ಅಂತಂದಿದ್ರು, ಹಾಗಾಗಿ ನಡ್ಕೋತ ಹೊಂಟೀವ್ರಿ ಈಗ. ಇಲ್ಲಿ ಹಳ್ಳದ ಮ್ಯಾಗ ಬ್ರಿಡ್ಜ್ ಮ್ಯಾಗ ನೀರು ಭಾಳ ನಿಂತು ಬಿಟ್ಟಾವು. ಮಳೆ ಬಂದೈತಿ ರಾತ್ರಿ ಮಾಡಿ ಭಾಳ, ಈಗ ಮಾಡಾಗೈತಿ. ಈಗ ಹಗ್ಲತ್ನಾಗೇನು ಬಂದಿಲ್ಲ, ಈಗ ಒಂಬತ್ತುವರೆ ಅದು ಆಗೈತೆ ಅನಿಸ್ತೈತಿ ನಾವು ಹೋಗುವಾಗ. ಬಸ್ ಬೇರೆ ಬಂದಿದ್ದು, ಹಾಗಾಗಿ ಬರೀ ಬೈಕ್ಗಳು ಕಾರ್ಗಳು ಅಷ್ಟೇ ಓಡಾಡಕತ್ತಾವು. ಸ್ಟ್ರೈಕ್ ಐತೆ ಅಂತ ಹೇಳಿದರು. ಬಸ್ ಸೈಡಿಗೆ ಶೈ ಹೋದವು ಅಂದ್ರೆ ಒಟ್ಟು ಮೈಯೆಲ್ಲ ತೊಯ್ದು ಬಿಡ್ತೈತಿ. ನೀರು ಭಾಳ ನಿಂತಾವು, ಏನಿಲ್ಲ ಅಂದರೂ ಒಂದು ಮೊಳಕಾಲು ಕೆಳಗಿನಷ್ಟಂತೂ ಬಂದೇ ಬರ್ತಾವೆ. ಅಷ್ಟು ಸೀರೆ ಎಲ್ಲ ಗಲೀಜಾಗಿ ಹೋಯ್ತು ಇಲ್ಲಿದಿಂದ ಹೋಗೋದ್ರಾಗೆ.
ಅಯ್ಯೋ ಬಕ್ಕುಳ ನಿಂತಾವ ನೀರು ಇವ ಸತ್ತನ ಹಳದಾಗ ಹಳದಾಗ ಹೊಂಟಂಗ ಆಗ್ಯದ. ಬಾ ಈ ಕಡೆ ದಂಡಿ ದಂಡಿಗೆ ಇಲ್ತಾನ ಬಾ, ಇಲ್ಲಿ ದಂಡಿಗೆ ಬಂದು ಹೋಗ. ಬಸ್ ಬಂದಿತ್ತಂದ್ರ ಮೈಯೆಲ್ಲ ಸಿಡಿಸ್ಕೊಂಡು ಹೋಗ್ತಿದ್ರು. ಸ್ಲೋ ಆಗಿ ಹೋದ ಹೋಗೋರು ಹೋತಾರ, ಇಲ್ದಿದ್ರ ಮೈಯೆಲ್ಲ ತೊಯ್ಯಂಗೆ ಹೋತಾರ.
ನಾವು ಅಲ್ಲಿದಿಂದ ಆಟೋ ಮಾಡಿಕೊಂಡು ಫ್ಯಾಕ್ಟ್ರಿಗೆ ಹೋಗ್ಬೇಕಂತ ಅನ್ಕೊಂಡಿದ್ದೇವೆ ರೀ. ಯಾಕೋ ಆಟೋ ಸಿಗಲಿಲ್ಲ, ಏನು ಮಾಡ್ದೋ ಗೊತ್ತಿಲ್ಲ, ಬರಲಿಲ್ಲ ಅಂತ. ಆಮೇಲೆ ಬಸ್ ಬೇರೆ ಬಂದದವಲ್ರಿ ಈಗ, ಆ ಕಡೆ ಬಸ್ ಅನ್ನು ಹೋಗಂಗಿಲ್ಲ, ಯಾಕಿರ್ಲಕ್ಕ ಬೈಕ್ ಮ್ಯಾಗೆ ಒಯ್ದು ಬಿಡ್ತೀನಿ ಅಂತಂದರು. ಆಮೇಲೆ ಮೂರು ಜನ ಮೂರು ಬೈಕ್ ಮೇಲೆ ಇಬ್ಬಿಬ್ರು ಇಬ್ಬಿಬ್ಬರು ಕುತ್ಕೊಂಡು ಹೊಂಟೀವಿ ರೀ ಫ್ಯಾಕ್ಟ್ರಿಗೆ. ದೂರ ಆಗ್ತೈತಿ ನಡ್ಕೊಂತ ಹೋಗ್ಲಿಕ್ಕೆ. ಆಮೇಲೆ ಹೋಗೋದ್ರಾಗೆ ಎಲ್ಲ ರೆಡಿಯಾಗಿ ಇಡಬೇಕಲ್ಲ ಅಲ್ಲಿ ಹೋಗೋತನ. ನಾವೇ ಲೇಟ್ ಮಾಡಿ ಹೋದ್ರೆ ಹೆಂಗೆ ನಡಿತೈತಿ? ಕೆಲಸ ಇದ್ದ ಮೇಳಕ ನಾವು ಒಂದು ಸ್ವಲ್ಪ ಜಲ್ದಿನೇ ಹೋಗಬೇಕು. ನಮ್ಗಿಂತ ಮುಂಚೆನೂ ಹೋಗಿಬಿಟ್ರೆ ಸರ್ಗಳದು. ನಾವು ಬೈಕ್ ಮ್ಯಾಗ ಹೊಂಟೀವ್ರಿ ಈಗ ಇಬ್ಬಿಬ್ಬರು.
ಅದು ಬರ್ದು ಈಗ ಎಷ್ಟು ದಿನ ಆಯ್ತು ನಾನು ನೋಡೇ ಇಲ್ಲ.
ಹೌದು ಹೌದು ರೀ, ಹೌದು ಹೌದು ರೀ.
ಒಂದು ಲಕ್ಸರಿ ಅದ ರೀ, ಒಂದು ಇದ್ರ ಬೊಲೆರೋ ಅದ ರೀ.
ಹಾಂ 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 ಹಾಂ
ಅದು ಬಸ್ ಇಳ್ಸೋದು ಯಾಕೇನು ಬರ್ಲಾಗ್ಯದ ರೀ ಅದು.
ಗಾಡಿಗಳು ಹೈಯಲ್ಲ.
ಅವು ಮಂದಿ ಭಾಳ ಜನ ಇಲ್ಲೇನು ಈಗ? ಈಗ ಫ್ಯಾಕ್ಟ್ರಿ ಅದು ಚಾಲು ಆಗನೇ ಇಲ್ಲ, ಮಂದಿ ಭಾಳ ಬರೋ. ಹಾಂ ರೀ ಸರ್,
ಫೋಟೋ ತಕೊಂಬಂದು ಎಲ್ಲರೂ
ಫೋಟೋ ರೀ ಆಯ್ತು ತಕೊಳ ಮೇಡಮ್.
ಅವರು ಬರಲಿ, ಎಲ್ಲರೂ ಬರಲಿ.
ಹಾಂ ಬರ್ಲಾಕತ್ತಾರ್ರಿ ಈಗ ಬರ್ಲ.
ಅದು ಸದ್ದಿದ್ದು ನಾವು ಹೋಗೋದು ಸದ್ದ ಅದು ಖರೆ.
ಏ ಇಲ್ಲಿ ಹೋಗ್ಲಿಕ್ಕೆ ಬರಲ್ವೇ, ಎಲ್ಲ ಗಾಡಿ ಐತಿ ಇಲ್ಲಿ.
ಇಲ್ಲಿ ಸತತವಾಗಿ ಪ್ರತಿ ವರ್ಷ ಒಂದು ನಾಲ್ಕು ವರ್ಷದಿಂದ ಏನೋ ಆಯಿತು ಬ್ಲಡ್ ಕ್ಯಾಂಪ್ ಇಡ್ಲಕತ್ತಾರ. ನಾನು ಹೋದ ವರ್ಷ ಬಂದಿದ್ದಿಲ್ಲ, ನನ್ನ ಮಕ್ಕಳಿಗೆ ಆರಾಮಿದ್ದಿದ್ದಿಲ್ಲ, ಹಾಗಾಗಿ ನಾ ಬಂದಿದ್ದಿಲ್ಲ. ಈ ವರ್ಷ ಬಂದೀನಿ. ಅದಕ್ಕೆ ಮೊದಲಂದ್ರೆ ನಾನು ಪೋಲಿಯೋ ಟೈಮ್ನಾಗ ಬಂದಿದ್ದು. ಆಮೇಲೆ ಇದು ಏನಂತಾರ ಕೋವಿಡ್ ಇಂಜೆಕ್ಷನ್ ಇತ್ತಲ್ಲ, ಕೋವಿಡ್ ಇಂಜೆಕ್ಷನ್ ಟೈಮ್ನಾಗ ಬಂದಿದ್ದೆ ನಾನು. ನನ್ನ ಮಗಳು ಇನ್ನೂ ಸಣ್ಣಕ್ಕಿದ್ದಳು ಅವಾಗ ಕೋವಿಡ್ ಇಂಜೆಕ್ಷನ್ ಹಾಕುವಾಗ ಅವಾಗ ಬಂದಿದ್ದೆ. ಅದಾದ ಬಳಿಕ ಬಂದಿರಲಿಲ್ಲ, ಇವತ್ತು ಮತ್ತೆ ಬಂದಿದ್ದು.
ಬ್ಲಡ್ ಕ್ಯಾಂಪ ಬ್ಲಡ್ ಜಾಸ್ತಿ ಬರ್ತೈತಿ ಹೇಳಿ ಬ್ಲಡ್ ಡೊನೇಟ್ ಕ್ಯಾಂಪ್ನ ಹಿಂಗೋಗಿ ಮತ್ತೆ.
ಹ್ಞೂ
ಆರಾಮಿದ್ದಿಲ್ಲ.
ಎಲ್ಲಿ ಮುಡುಗಿ ಬೇಟಲ್ಕ ಸಿಗ್ತೇವೆ ಮಗ. ಇವತ್ತು ನಿನ್ನೆ ನಿನ್ನೆ ರಜೆ ಮದ್ವಿ ಮಾಡ್ಯಾರ.
ಬರೋದ್ರಾಗೆ ಸ್ಟೇಜ್ ಅದೆಲ್ಲ ರೆಡಿ ಮಾಡಿದ್ರಿ ಉದ್ಘಾಟನೆ ಮಾಡೋದಕ್ಕೆ. ಹಾಗೆ ಇಲ್ಲಿ ಸ್ವಲ್ಪ ಕಸ ಅದು ಹುಡುಸ ಹುಡುಗಾಕತ್ತಿದ್ರು. ಇಲ್ಲಿ ಇದು ಸಕ್ರೆ ಏನೋ ಬೀಳ್ತದಂತೇನೋ ಹೇಳಾಕತ್ತಿದ್ರು. <laughs> ಭಾಳ ದಿನ ಆಯಿತು ನೋಡಿರ್ಲಿಲ್ಲ. ಆಮೇಲೆ ನನ್ನ ಮಗಳು ಜಾನ್ವಿ ನಾನು ಫ್ಯಾಕ್ಟ್ರಿಗೆ ನಾನು ಕರ್ಕೊಂಡು ಹೋಗಿಲ್ಲ ಯಾಕಂತ ಈಗೊಮ್ಮೆ ಜಗಳ ಮಾಡಿದ್ಲು. ಯಾಕಂದರೆ ಸಂಸ್ಕೃತಿಗೆ ಒಂದು ಸಾರಿ ಕರ್ಕೊಂಡು ಬಂದಿದ್ದೆ, ಅವಾಗಲೂ ಇಲ್ಲಿ ಹೆಲ್ತ್ ಚೆಕಪ್ ಇದ್ದಾಗ ನನಗೆ ಯಾಕೆ ಕರ್ಕೊಂಡು ಹೋಗಿಲ್ಲ ಅಂತಂದು. ಹಾಗಾಗಿ ಆಕೆಗೂ ಒಂದು ಸ್ವಲ್ಪ ತೋರಿಸಿದ್ರೆ ಅಂತೇಳಿ ಅದಕ್ಕೂ ವಿಡಿಯೋ ಮಾಡ್ಕೊಂಡೆ. ಇಲ್ಲಿ ಶಾ ಇದು ಶುರು ಮಾಡಿಬಿಟ್ಟಾರಿ ಕಾರ್ಯಕ್ರಮ, ಈಗ ಉದ್ಘಾಟನೆ ನಡೆದೈತಿ.
ಈ ಕಾರ್ಯಕ್ರಮದ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಈ ಫ್ಯಾಕ್ಟ್ರಿಯನ್ನ ಓಪನ್ ಮಾಡಿದ್ದು ಸಿದ್ದು ನ್ಯಾಮಗೌಡವರು ಅಂತ, ಜಮಖಂಡಿ ಅವರು ಅನ್ನಿಸ್ತೈತಿ. ಜಮಖಂಡಿ ಶುಗರ್ಸ್ ಲಿಮಿಟೆಡ್ ಅಂತಾನೆ ಐತಿ ಈ ಫ್ಯಾಕ್ಟ್ರಿ ಹೆಸರು. ಬ್ಲಡ್ ಡೊನೇಟ ಶುರು ಆಗೈತಿ. ಹಾಗೆ ಅಲ್ಲಿ ನೋಡ್ಬೋದು ಎಷ್ಟು ಜನ ಕ್ಯೂ ಹಚ್ಚಾರ, ಬಿ ಪಿ ಶುಗರ್ ಚೆಕ್ ಮಾಡ್ಕೊಳಕತ್ತಾರ. ಹಾಗೆ ಇ ಸಿ ಜಿನ back side E C G ಬೇರೆ ಕಡೆ ಮಾಡ್ಲಕತ್ತಾರ. ಕಣ್ಣು ಚೆಕಪ್ ಮಾಡೋದು ಕ್ಯಾಂಪ್ ಅದನ್ನೂ ಐತಿ, ಕಣ್ಣು ಚೆಕಪ್ ಮಾಡ್ಕೊಳ್ಳೋದು. ಆಮೇಲೆ ಈ ಕಡೆ ಬ್ಲಡ್ ಡೊನೇಟ್ ಹಾಗೆ ನಡ್ದೈತಿ. ಅದೆಲ್ಲ ಅಗದಿ ಒಂದು ಮಧ್ಯಾಹ್ನ ತನಕ ಒಂದು ನಲ್ವತ್ತು ಜನ ಅದೇನೋ ಕೊಟ್ಟರು. ಮತ್ತು ಈ ಕಡೆ ಹಾಗೆ ಊಟಕ್ಕೆ ಟೈಮ್ ಆಗೈತೆ ಅಂತೇಳಿ ಊಟ ಮಾಡ್ಕೊಂಬರ್ರಿ ಅಂತ ಹೇಳಿದ್ರು. ಅವ್ರ ಹುಟ್ಟು ಹಬ್ಬದ ಪ್ರಯುಕ್ತ ಇಲ್ಲಿ ಆಗಲೇ ಬಂದ ತಕ್ಷಣವೇ ಪೇಡೆ ಅದು ಹಂಚ್ಲಕತ್ತಿದ್ರು, ಪೇಡೆ ಕೊಟ್ಟಿದ್ರು. ಮತ್ತು ಚಾನು ತಂದು ಕೊಟ್ಟರು. ಊಟಕ್ಕೆ ಶಿರಾ ಮತ್ತು ಅನ್ನ ಮಾಡಿದ್ರು ಅನಿಸ್ತೈತೆ. ಹಾಂ, ಶಿರಾ ಮತ್ತು ಪಲಾವ್ ಏನಂತಾರಲ್ಲ ಅದು ಮಾಡಿದರು. ಹಾಗೆ ಊಟ ಅದೆಲ್ಲ ಮಾಡ್ಕೊಂಡೆವು. ಮಾಡ್ಕೊಂಡ ತಕ್ಷಣ ಮತ್ತೆ ಎಲ್ಲ ಕಾರ್ಯಕ್ರಮ ಮುಗಿಯೋಕೆ ಬಂತ್ರಿ. ಒಂದು ನಾಲ್ಕೂವರೆ ಗಂಟೆದ ನಾಲ್ಕು ಗಂಟೆ ಆಗಿತ್ತು ಕಾರ್ಯಕ್ರಮ ಎಲ್ಲ ಮುಗಿಯೋ ಹಂತದಾಗ ಬಂತು. ಒಂದು ದೊಡ್ಡ ಫಂಕ್ಷನ್ ರೀತಿ ಮಾಡಿ ಎಲ್ರಿಗೆ ಫೋಟೋ ಶೂಟ್ ಅದು ಮಾಡಿಕೊಂಡು ನಮಗೂ ಒಂದು ಸ್ವಲ್ಪ ಏನಂತಾರೆ ಸನ್ಮಾನ ಅಂತಾರಲ್ಲ ಆ ರೀತಿಯಾಗಿ ಒಂದು ಸನ್ಮಾನ ಮಾಡ್ದಂಗೆ ಒಂದು ರೋಜ್ ಕೊಟ್ಟು ಫೋಟೋ ತಗೊಂಡ್ರು. ಕಡೆಗೆ ವಾಪಸ್ ಹೊಂಟೀವ್ರಿ. ಎಲ್ಲ ಕಾರ್ಯಕ್ರಮ ಅಂತೂ ಮುಗೀತು. ನನ್ನ ಮಗನಿಗೂ ಆರಾಮ ಇರಲಿಲ್ಲ ರೀ, ಒಂದು ಸ್ವಲ್ಪ ನೆಗಡಿ ಕೆಮ್ಮ ಬಂದದ, ಜ್ವರ ಬಂದದ.
ಹಾಗಾಗಿ ಅವ್ನಿಗೆ ಬಿಟ್ಟು ಬಂದೀನಿ ಅಂತೇಳಿ ನನಗೆ ಹೊಳ್ಳ ಅನ್ಸಕತ್ತೈತಿ. ಯಾಕಂದ್ರೆ ಮುಂಜಾನೆ ಒಂಬತ್ತು ಗಂಟೆಕನ ಬಂದೀನಿ, ನಾಲ್ಕು ಗಂಟೆ ಅದಾಯಿತು. ನೋಡೋಣ ಯಾವ ಗಾಡಿ ಸಿಕ್ಕರೆ ಗಾಡಿ ಮ್ಯಾಗ ಹೋದ್ರೆ ಐತೆ ಅಂತೇಳಿ ಹೊಂಟಿದ್ದೆವು. ಆದ್ರೆ ಗಾಡಿ ಸಿಗಲಿಲ್ಲ, ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ಲೈವ್ ವಿಡಿಯೋ ಇತ್ತು, ಲೈವ್ ವಿಡಿಯೋ ಮಾಡ್ಕೋತ ಹೊಂಟಿದ್ದೆ. ಗಾಡಿ ಸಿಗ್ಲಾರ ಬಟ್ಟಕ ಹೆಂಗೂ ನಡ್ಕೋತ ಹೊಂಟಿನಲ್ಲ ಅಂತೇಳಿ ನಾಲ್ಕು ಗಂಟೆಗೆ ಅದು ಬಿಟ್ಟಾಕಿ ಐದೂವರೆ ಗಂಟೆ ತನಕ ಬಂದೆ ನಾನು ನಮ್ಮ ಮನೆಗೆ. ನಡ್ಕೋತ ಬಂದೆ ನಾನು ಮತ್ತು ಇನ್ನೊಬ್ರು ಆಶೆ ನಡ್ಕೋತ ಬಂದೆವು. ಹಾಗೆ ನಮ್ಮ ಜೊತೆ ಇದ್ದವ್ರು ಒಬ್ಬರು ಒಬ್ಬರು ಬೈಕ್ ಮ್ಯಾಗ ಹೋದರು. ನಾವು ಯಾಕಿರ್ಲಕ್ಕ ಹೆಂಗೆ ನಡ್ಕೋತ ಹೊಂಟೀವಿ, ಹೋಗಮ್ ನಡಿ ಇಬ್ಬರು ಜೋಡಾಗಿ ಅಂತೇಳಿ ಇಬ್ಬರು ಬಂದೇವ್ರಿ. ಓಕೆ, ಈ ವಿಡಿಯೋ ಅದು ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ರಕ್ತದಾನ ಮಾಡೋದ್ರಿಂದ ಮತ್ತೊಬ್ರು ಜೀವ ಉಳ್ಸೋಕೆ ಸಾಧ್ಯ ಆಗ್ತೈತಿ. ದಯವಿಟ್ಟು ಯಾರೆಲ್ಲ ರಕ್ತದಾನ ಮಾಡ್ಬೇಕು ಅನ್ಕೊಂಡ್ರಿ ದಯವಿಟ್ಟು ದಾನ ಮಾಡಿರಿ, ಮತ್ತೊಬ್ರು ಜೀವನ ಉಳಿಸ್ರಿ ಅಂತ ಕೇಳ್ಕೊತೀನಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ ರೀ ಎಲ್ರಿಗೂ.